Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತುಂಬ ದಿನದಿಂದ ಹೇಳಬೇಕು ಅಂದ್ಕೊಳ್ತಾ ಇದ್ದೆ, ಎಲ್ಲರ ಹತ್ರನೂ ಶೇರ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅದು ಒಂದು ಸ್ವಲ್ಪ ನನಗೆ ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕಾಗಿತ್ತು. ಅದರಿಂದ ನಾನು ಮೊದಲಿಂದನೂ ಹೇಳ್ತಿದ್ದೆ, ನಾನು ಏನಾದರೂ ಏನೋ ಒಂದು ಹೇಳಬೇಕು ಹೇಳಬೇಕು ಅಂದ್ಕೊಂಡಿದ್ದೀನಿ, ನಿಮಗೆ ಹೇಳ್ತೀನಿ, ಆದಷ್ಟು ಬೇಗ ಹೇಳ್ತೀನಿ ಅಂತ. ಮತ್ತು ನಾನು ಹಾಸ್ಪಿಟಲ್ಗೆಲ್ಲ ಹೋಗೋದು, ಟ್ರೀಟ್ಮೆಂಟ್ ತೊಗೊಳ್ಳೋದು, ಮತ್ತು ಫುಲ್ ರೆಸ್ಟಲ್ಲಿದ್ನಲ್ವ, ಮನೆಗೆ ಮನೇಲೇ ಕೆಲಸಕ್ಕೆಲ್ಲ ಹೋಗ್ದಿರ. ಅದಕ್ಕೆ ಏನಕ್ಕೆ ನಾನು ರೆಸ್ಟಲ್ಲಿದ್ದೆ ಅಂತ ಒಂದಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಒಂದು ನನ್ನ ಸರೌಂಡಿಂಗಲ್ಲಿದ್ದಾರಲ್ವ, ಹತ್ರ ಇರೋರಿಗೆ, ಅವ್ರಿಗೆ ಮಾತ್ರ ಗೊತ್ತಿದೆ ಅಷ್ಟೇ, ಇನ್ಯಾರಿಗೂ ಗೊತ್ತಿರಲಿಲ್ಲ. ಎಲ್ಲರೂ ಕಾಲ್ ಮಾಡಿ ಯಾಕೆ ಪಾರ್ಲರ್ ತೆಗೀತಿಲ್ಲ, ಯಾಕೆ ವರ್ಕ್ ಮಾಡ್ತಿಲ್ಲ ಅಂತೆಲ್ಲ ಕೇಳ್ತಿದ್ರು. ಬೆಡ್ ರೆಸ್ಟಲ್ಲಿದ್ದೀನಿ ನಾನು ಅವ್ರಿಗೆ ಹೇಳ್ತಾ ಇದ್ದಿದ್ದೆ ಅಷ್ಟೇ, ಬೆಡ್ ರೆಸ್ಟಲ್ಲಿದ್ದೀನಿ, ನನಗೆ ಹುಷಾರಿಲ್ಲ ಅಂತಲೇ ಹೇಳ್ತಾ ಇದ್ದೆ. ರೀಸನ್ ಏನು ಅಂತಂದರೆ, ನಿಮಗೆಲ್ಲರಿಗೂ ಇವಾಗ ತಮ್ಲೈನಲ್ಲಿ ನೋಡಿನೇ ಗೊತ್ತಾಗಿರುತ್ತೆ ಏನು ಅಂತ. ಜಾಸ್ತಿ ಹೊತ್ತು ನಾನು ಕುಯ್ಯೋಕ್ಕೋಗಲ್ಲ ಏನು ಅಂತ ಅಂತ. ನೋಡಿ ಗೈಸ್, ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಸೆಕೆಂಡ್ ಬೇಬಿ. ಇದು ಹೆಂಗೆ ಅಂದರೆ ನನಗೆ ಒಂಥರ ಹೇಳೋದು ಬೇಡವೋ ಹೇಳೋದು ಬೇಡವೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆದರೂ ಒಂದು ಮಾತು ನಿಮಗೆಲ್ಲರಿಗೂ ಗೊತ್ತಿರಲಿ ಅಂತೇಳ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನಿಜ ಇದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳಬೇಕು. ಯಾ ನಾವು ಏನು ಅಂದ್ಕೊಂಡೇ ಇರಲಿಲ್ಲ ಆಗುತ್ತೆ ಅಂತ. ನಾವು ತುಂಬ ಸತಿ ಟ್ರೈ ಮಾಡಿದ್ವಿ. ಅಂದರೆ ಫಸ್ಟಲ್ಲಿ ನಾವು ಒಂದೇ ಮಗು ಸಾಕು, ಇವಾಗಿರೋ ಪರಿಸ್ಥಿತಿಯಲ್ಲಿ ಒಂದೇ ಮಗು ಸಾಕು, ಅವಳನ್ನ ಚೆನ್ನಾಗಿ ಓದಿಸೋಣ, ಅವಳಿಗೇನೆ ಏನೇನು ಬೇಕೋ ಎಲ್ಲ ಕೊಡಿಸ್ಕೊಂಡು ಅವಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅನ್ನೋದು ಮೈಂಡಿತ್ತು. ಸರಿ ಅಂತಂದ್ಬಿಟ್ಟು ಸ್ವಲ್ಪ ನಾವು ಲೈಫಲ್ಲಿ ಸೆಟ್ಲಾಗಬೇಕು, ಮತ್ತು ನಾವು ಒಂದು ಸ್ವಲ್ಪ ರೆಂಟಲ್ ಹೌಸಲ್ಲಿ ಇದ್ವಲ್ವ, ಸೆಟ್ಲಾದಮೇಲೆ ನೋಡೋಣ ಮುಂದಕ್ಕೆ, ಇಲ್ಲ ಅಂದರೆ ಬೇಡ ಅಂತಲೇ ಫಿಕ್ಸ್ ಹಾಕ್ಕೊಂಡು ಫಿಕ್ಸ್ ಆಗಿಬಿಟ್ಟಿದ್ವಿ. ಇನ್ನೊಂದು ಮಗು ಬಗ್ಗೆ ಯೋಚನೆನೇ ಇರಲಿಲ್ಲ. ಆದರೆ ಏನು ಮಾಡೋದು, ಆದರೆ ಏನಂತಂದರೆ ಸ್ವಲ್ಪ ನಮಗೆ ದೇವ್ರ ದಯೆ, ಸ್ವಲ್ಪ ಲೈಫಲ್ಲಿ ಸೆಟಲ್ ಆದ್ವಿ, ಸೆಟಲ್ ಅಂತ ಆದ್ವಿ. ಏನಂದರೆ ಪರವಾಗಿಲ್ಲ, ನೆಕ್ಸ್ಟು ಬೇಬಿ ಆದರೆ ಅದಕ್ಕೆ ನಾವು ನೋಡ್ಕೋಬೋದು, ನಮ್ಮ ಕೈಲಿ ಆಗುತ್ತೆ, ಇವಾಗ ಆ ಬೇಬಿನೂ ನಾವು ನೋಡ್ಕೊಳ್ಬೋದು ಚೆನ್ನಾಗಿ ಅನ್ನೋ ಥರ ಒಂದು ಸೆಟಲ್ ಆದ್ವಿ. ಅದಕ್ಕೆ ಸರಿ ಅಂತೇಳ್ಬಿಟ್ಟು ನೆಕ್ಸ್ಟ್ ಬೇಬಿನ ಪ್ಲ್ಯಾನ್ ಮಾಡಿದ್ವಿ. ನಾವೊಂದು ಮನೆಗೆ ರೆಂಟಲ್ಲಿ ಇರಲಿಲ್ಲ, ಲೀಸ್ಗೆ ಹಾಕ್ಕೊಂಡ್ವಿ. ಲೀಸ್ಗೆ ಹಾಕ್ಕೊಂಡ್ರೆ ಆವಾಗ ಅಂದ್ಕೊಂಡ್ವಿ, ಇವಾಗ ಹೆಂಗೂ ರೆಂಟೆಲ್ಲ ಕಟ್ಟಷ್ಟಿಲ್ಲ, ಆರಾಮಾಗಿ ಈ ಟೈಮಲ್ಲಿ ಒಂದು ಬೇಬಿ ಮಾಡಿಕೊಂಡ್ರೆ ನಮಗೆ ಆರಾಮಾಗಿ ಸರಿ ಹೋಗುತ್ತೆ, ಇದು ರೆಂಟ್ ಲೀಸ್ ಮುಗಿಯೋಷ್ಟರಲ್ಲಿ ಎಲ್ಲ ನಮ್ಮದು ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಎಷ್ಟು ಅಂದರೆ ನಾನು ಒಂದು ಎರಡು ಮೂರು ವರ್ಷ ಪ್ಲ್ಯಾನ್ ಮಾಡಿದ್ದೀನಿ ಗೈಸ್. ಎಷ್ಟು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ನನ್ನ ಕಿಟ್ಸ್ ನೋಡಿ ನೀವು ಎಷ್ಟಿದ್ದಾವೆ ಅಂತ ನೋಡಿ.
ಎಷ್ಟು ಟ್ರೈ ಮಾಡಿದ್ದೀವಿ ಅಂದರೆ ಆಗ್ತಾ ಇರಲಿಲ್ಲ. ಏನಂದರೆ ನನಗೆ ಇದ್ದಿದ್ದು ಪ್ರಾಬ್ಲಮ್ ಅಂದರೆ ನನ್ನದೇ problem, P C O D problem ಇತ್ತು ನನಗೆ. ಅದರಿಂದ ಒಂದು ಕನ್ಫರ್ಮ್ ಆಗ್ತಿತ್ತು. ಒಂದೊಂದು ನೋಡಿ ಕನ್ಫರ್ಮ್ ಆಗಿದೆ, ಕನ್ಫರ್ಮ್ ಆಗಿದೆ, ಒಂದೊಂದು ಕನ್ಫರ್ಮ್ ಆಗಿದೆ. ಕನ್ಫರ್ಮ್ ಆದ್ರೂ ಏನಂದರೆ ಟೂ ಮಂತ್ಸ್ ಅಷ್ಟೆ. ಟೂ ಮಂತ್ಸ್ ಆಗಿದ ತಕ್ಷಣ ನನಗೆ ಮತ್ತೆ ನಾನು ಟೂ ಮಂತ್ಸ್ ಆಗಿದ ತಕ್ಷಣ ಅಷ್ಟೇ, ಟೂ ಮಂತ್ಸ್ಗೆ ಆಗ್ತಿದ್ದಿದ್ದಷ್ಟೇ. ಟೂ ಮಂತ್ಸ್ ಆಯಿತು, ಕನ್ಫರ್ಮ್ ಆಗ್ತಿತ್ತು. ಕನ್ಫರ್ಮ್ ಆಗಿ ಇನ್ನೇನು ಹಾಸ್ಪಿಟಲ್ಗೆ ಹೋಗೋಣ, ಟ್ರೀಟ್ಮೆಂಟ್ ತೊಗೊಳ್ಳೋಣ ಅನ್ನೋಷ್ಟರಲ್ಲಿ ಮತ್ತೆ ಅಬಾರ್ಷನ್ ಆಗಿಬಿಡ್ತಿತ್ತು, ಪೀರಿಯಡ್ಸ್ ಆಗಿಬಿಡ್ತಿದ್ದೆ. ಅದಕ್ಕೆ ಎಷ್ಟು ಅಂತ ನಾನು ಚೆಕ್ ಮಾಡಿ ಚೆಕ್ ಮಾಡಿ ನನಗೂ ಫುಲ್ಲು ಬೇಗ ಬೇಜಾರಾಗ್ಬಿಟ್ಟು ಜಿಗುಪ್ಸೆ ಬಂದುಬಿಡ್ತು. ಮತ್ತು ನಾವು ಅಲ್ಲಿ ಲೀಸ್ಗಿದ್ದಿದ್ದ ಮನೆ ಖಾಲಿ ಮಾಡಬೇಕಾಯಿತು. ಅಲ್ಲಿ ಖಾಲಿ ಮಾಡಿಕೊಂಡು ಈ ಮನೆಗೆ ಬಂದ್ವಿ. ಈ ಮನೆಗೆ ಬಂದಮೇಲೆ ಒಂದು ನಮ್ಮದು ಡ್ರೀಮ್ ಪ್ರಾಜೆಕ್ಟ್ ಇದೆ, ಅದನ್ನು ಫುಲ್ಫಿಲ್ ಮಾಡಬೇಕು. ಅದಕ್ಕೆ ಇವಾಗ ಸರಿ ಮಗು ಎಲ್ಲ ಏನು ಪ್ಲ್ಯಾನ್ ಬೇಡ, ಹೆಂಗೂ ಇವಾಗ ಆಗಿಲ್ವಲ್ಲ, ಆ ಪ್ಲ್ಯಾನ್ ಇದೆ, ಏನು ಡ್ರೀಮ್ ಪ್ಲ್ಯಾನ್ ಇದೆ ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಬೇಕಾದರೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನೋಡಿದ್ರೆ ಇದು ಅನ್ಎಕ್ಸ್ಪೆಕ್ಟೆಡು. ಪ್ಲ್ಯಾನ್ ಮಾಡಿದಾಗ ಏನೂ ಆಗಲಿಲ್ಲ ಗೈಸ್, ಪ್ಲ್ಯಾನೇ ಮಾಡಿಲ್ಲ. ಇವಾಗ ನೋಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಕನ್ಫರ್ಮ್ ಆಯಿತು. ಸರಿ, ಕನ್ಫರ್ಮ್ ಆಗಿಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನು ಅದು ನಾನು ಅದು ಕನ್ಫರ್ಮ್ ಆಗಿರೋದೇ ನನಗೆ ಗೊತ್ತಾಗೇ ಇಲ್ಲ. ನಾನು ಹೆಂಗೆ ಅಂದರೆ ಫೋಟೋಶೂಟೆಲ್ಲ ಇತ್ತಲ್ವ ಮೇಕಪ್ಪಲ್ಲಿ, ಕೇರಳ ಹೋಗಬೇಕಾಗಿತ್ತು. ಅದೇ ಟೈಮಲ್ಲಿ ನಾನು ಆಗಬೇಕಾಗಿತ್ತು ಗೈಸ್. ಆವಾಗಲೇ ಒನ್ ಮಂತು ಫ ಫೈವ್ ಡೇಸ್ ಆಗಿಬಿಟ್ಟಿತ್ತು. ನಾನೇ ಅಂದ್ಕೊತಿದ್ದೆ ನಾನು ಆಗೋದೇ ಪೀರಿಯಡ್ಸ್ ಲೇಟ್, ಯಾವಾಗಲೂ ಅಷ್ಟೇ ಒನ್ ಮಂತು ಒನ್ ವೀಕ್ ಆ ಟೈಮ್ಗೆ ನಾನು ಆಗ್ತಾಯಿದ್ದಿದ್ದು. ಅಲ್ಲಿಗೆ ಹೋಗೋದಾಗ ಏನಾದರೂ ಆಗಿಬಿಟ್ರೆ ಯಾಕೆ ಬೇಕು, ಮತ್ತು ಟ್ರಾವೆಲ್ ಬೇರೆ ಮಾಡ್ತೀವಲ್ವ, ಆಗಿಬಿಟ್ರೆ ಅಂತೇಳ್ಬಿಟ್ಟು ನನ್ನ ಸೇಫ್ಟಿಗೆ ಏನೇನು ಬೇಕೋ ಎಲ್ಲ ಮಾಡಿಕೊಂಡೆ. ಅಷ್ಟು ದೂರ ಹೋಗಿ ಮತ್ತು ಅಲ್ಲಿ ಬಂದ್ವಿ, ಏನೂ ಆಗಲಿಲ್ಲ. ಸರಿ ಇನ್ನೂ ಸ್ವಲ್ಪ ನಿಧಾನಕ್ಕಾಗುತ್ತೇನೋ ಅಂತ ವೆಯ್ಟ್ ಮಾಡಿದ್ವಿ. ಮತ್ತು ಟೂ ಮಂತ್ಸ್ ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು ವೀಕ್ ಇತ್ತಷ್ಟೆ. ಟೂ ಮಂತ್ಸ್ ಕಂಪ್ಲೀಟ್ ಆಗೋಕ್ಕೆ ಒಂದು ವೀಕ್ ಇತ್ತು. ಹೀಗೆ ಮೇಕಪ್ಸು ನನಗೆ ಫುಲ್ ಸೀಸನ್, ಅದು ಹೇಳ್ಬೇಕಂದ್ರೆ ಆ ಮಂತು ಫುಲ್ಲು ಸೀಸನ್ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ಅಲ್ಲಿ ಇಲ್ಲಿ ಮೇಕಪ್ಸು ಎಷ್ಟಿದೆ ನಿಜ ಗಾಯ್ಸ್ ಓಡಾಡ್ಬಿಟ್ಟಿದ್ದೀನಿ, ಚೆನ್ನಾಗಿ ಟ್ರಾವೆಲ್ ಮಾಡಿಬಿಟ್ಟಿದ್ದೀನಿ ಆ ವೀಕ್ ಆ ಮಂತಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ಟ್ರಾವೆಲ್ಲು ಮಾಡಿಕೊಂಡು ಒಂದು ಮೇಕಪ್ಗೆ ಹೋಗಿದ್ವಿ. ಬೆಳಗ್ಗೆ ಮಾರ್ನಿಂಗ್ ಐದು ಅಲ್ಲ ಐದಲ್ಲ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೇ ಇತ್ತು ಅಲ್ಲಿ ಈವೆಂಟು. ಅದಕ್ಕೇನು ಮಾಡಿದ್ವಿ, ನಾಲ್ಕು ಗಂಟೆಗೆ ನಾನು ಒಬ್ಬಳೇ ಹೋಗಿದ್ದೆ. ತ್ರೀ ಮೆಂಬರ್ಸ್ಗೇನೋ ಇತ್ತು, ಇನ್ನೊಬ್ಬರು ನನ್ನ ಜೊತೆ ಬರ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೇನೋ ಸ್ವಲ್ಪ ಕೆಲಸ ಇದೆ ಅಂತಂದ್ಬಿಟ್ಟು ಬರಲ್ಲ ಅಂತಂದರು. ಸರಿ ಅಂತೇಳ್ಬಿಟ್ಟು ನಾನು ಒಬ್ಬರೇ ಒಬ್ಬಳೇ ಹೋಗಿ ಅಲ್ಲಿ ಇವೆಂಟು ಮುಗಿಸ್ಕೊಂಡೆ.
ಅವರಿಗೆಲ್ಲ ಮೇಕಪ್ ಮಾಡ್ತಾಯಿದ್ದೆ. ಮತ್ತು ಅಷ್ಟೊತ್ತಿಗೆ ಹೋಗಿದ್ನಲ್ವ, ಅವರು ಕಾಫಿ ಏನಾದರೂ ಕುಡಿತೀರಾ ಅಂತ ಅಂದರು. ಸರಿ, ಬೆಳಗ್ಗೆ ಟೈಮೇ ಹೋಗಿ, ಬೆಳಗ್ಗೆ ಹಂಗೆ ನಾನು ಏನಾದರೂ ಹೋದರೆ ನಾನು ಕುಡಿತೇನೆ, ಅದಕ್ಕೆ ಸರಿ ಕೊಡಿ ಅಂತ ಅಂದೆ. ಅವರು ಕಾಫಿ ಕೊಟ್ಟರು ನನಗೆ. ಅವ್ರು ಹೆಂಗೆ ಅಂದರೆ ಕಾಫಿ ಇನ್ನೂ ಅಲ್ಲಿಂದ ತೊಗೊಂಡು ಬರ್ತಾಯಿದ್ದಾರೆ, ನನಗೆ ಆ ಸ್ಮೆಲ್ಲಿಗೆ ಹೊಟ್ಟೆ ಫುಲ್ಲು ತಿರ್ಸ್ಬಿಟ್ಟಂಗೆ ಆಗ್ಬಿಡ್ತು. ನನಗೆ ಕಾಫಿ ಕುಡಿಬೇಕಂತಲೇ ಅನಿಸಿಲ್ಲ, ಹೊಟ್ಟೆ ಎಲ್ಲ ತಿರ್ಸ್ತಾ ಇದೆ ನನಗೆ. ಇನ್ನು ಅವ್ರಿಗೆ ನಾನು ಮಾಡ್ಕೊಂಡು ಅವ್ರು ನನಗೋಸ್ಕರನೇ ಮಾಡ್ಕೊಂಡು ಬಂದರು, ನಾನು ಬೇಕು ಅಂದಿದ್ದಕ್ಕೆ ಅವ್ರು ಮಾಡ್ಕೊಂಡು ಬಂದಿದ್ದು. ಅವ್ರದ್ದೆಲ್ಲ ಆಲ್ರೆಡಿ ಆಗಿತ್ತಂತೆ, ನಂದು ನಾನು ಬೇಕು ಅಂದಿದ್ದಕ್ಕೆ ಮಾಡ್ಕೊಂಡು ಬಂದರು. ಸರಿ ಅಂತ ನಾನು ಇವಾಗ ಅವ್ರು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ, ಕುಡಿದಿದ್ರೆ ಹೆಂಗೆ ಅಂತೇಳ್ಬಿಟ್ಟು ಈಸ್ಕೊಂಡು ಕುಡಿದೆ. ಹೆಂಗೆ ಅಂದರೆ ಬರ್ತಾಯಿದೆ, ನನಗೆ ಇರೋಕ್ಕಾಗ್ತಾಯಿಲ್ಲ ಆ ಥರ ಒಂದು. ಆಮೇಲೆ ಹಂಗೆ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡೆ. ಕಂಟ್ರೋಲ್ ಮಾಡಿಕೊಂಡು ಇದನ್ನು ನಾನು ಯಾರ ಹತ್ರ ಶೇರ್ ಮಾಡ್ಕೊಳ್ಳೋದು ಹೆಂಗೇನೋ, ಆಮೇಲೆ ನನಗೆ ಒಂದು ಸ್ವಲ್ಪ ಡೌಟ್ ಬಂತು ಅದರಲ್ಲಿ ಬೇರೆ. ನಂದು ಟೂ ಮಂತ್ಸ್ ಇನ್ನೊಂದು ವೀಕ್ ಹೋದರೆ ಟೂ ಮಂತ್ಸ್ ಆಗಿಬಿಡತ್ತೆ, ನಾನು ನೋಡಿದ್ರೆ ಇನ್ನೂ ಆಗಲಿಲ್ವಲ್ಲ, ಯಾಕೆ ಏನಾದರೂ ಇದು ಇರ್ಬೋದಾ ಅಂತ. ಆಮೇಲೆ ಅಯ್ಯೋ ಬಿಡು, ಈ ಥರ ಎಷ್ಟು ಸತಿ ಆಗಿದೆ ಇದೆಲ್ಲ ಯಾರು ಅಂತಂದ್ಬಿಟ್ಟು ಅದನ್ನೂ ನಾನು ನೆಗ್ಲೆಕ್ಟ್ ಮಾಡಿಕೊಂಡು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಹಿಂಗೆ ನನ್ನ ಫ್ರೆಂಡ್ ಹತ್ರ ಮಾತಾಡಬೇಕಾದ್ರೆ ಅವಳ ಹತ್ರ ಶೇರ್ ಮಾಡಿಕೊಂಡೆ, ಹಿಂಗೆ ಹಿಂಗೆ ಆಯಿತು ನನಗೆ ಲಾಸ್ಟ್ ಟೈಮ್ ಈ ಥರ ಮೇಕಪ್ ಹೋಗಿದ್ದಾಗ ಅಂತ ಅಂದಿದ್ದಕ್ಕೆ ಅವಳು ಇದ್ಕೊಂಡು ಇರ್ಬೋದೇನೋ, ಕನ್ಫರ್ಮ್ ಆಗ್ಬೋದು, ಒಂದು ಸತಿ ಚೆಕ್ ಮಾಡು ಅಂತ. ನಾನು ಇಲ್ಲಪ್ಪ ಚೆಕ್ ಮಾಡಿ ಎಷ್ಟು ಸತಿ ಅಂತ ನಾನು ಚೆಕ್ ಮಾಡಿದ್ದೀನಿ ಅಂದರೆ ನನಗೆ ಟೂ ಮಂತ್ಸಿಗೆ ಇನ್ನೊಂದು ವೀಕ್ ಇತ್ತು ಅಂತ ಅದು ಕಾಫಿದು ಹಿಂಗೆ ಆಯ್ತಲ್ವ, ಸರಿ ಅಂತ ಅವಾಗ ಬಂದು ನಾನು ಚೆಕ್ ಮಾಡಿದೆ. ಚೆಕ್ ಮಾಡಿದ್ರೆ ಲೈಟಾಗಿ ಗೆರೆ ಹೆಂಗೆ ಅಂತಂದರೆ ಮೈಲ್ಡಾಗಿತ್ತದು, ಅಂದರೆ ಕನ್ಫರ್ಮ್ ಇಲ್ಲ, ಆಗಿದ್ದೀನೋ ಇಲ್ವೋ ಅನ್ನೋ ಥರ ಅದು ಅಷ್ಟು ಕನ್ಫರ್ಮ್ ಇರಲಿಲ್ಲ. ಅದಿದೆ ಅನಿಸುತ್ತೆ, ಇದರಲ್ಲಿದೆ. ಜಸ್ಟು ಸುಮ್ಮನೆ ಲೈಟಾಗಿ ಬಂದು ಗೆರೆ ಬಂದಿತ್ತು. ಆಮೇಲೆ ನಾನು ಸರಿ ಆಗಿಲ್ಲ ಬಿಡು ಅಂತ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಮಾಮೂಲಿ ನನ್ನ ವರ್ಕ್ ನಾನು ಮಾಡ್ಕೊತಾ ಇದ್ದೆ. ಆಮೇಲೆ ಅದಾದಮೇಲೆ ಒಂದು ವೀಕ್ ಅದು ನಾನು ಚೆಕ್ ಮಾಡಿ ಒಂದು ವೀಕ್ ಆಯಿತು, ಆಗೋಯ್ತು, ಟೂ ಮಂತ್ಸ್ ಕಂಪ್ಲೀಟ್ ಆಗೋಯ್ತು. ಟೂ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನನ್ನ ನನ್ನ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಂಡಿದ್ದು. ಅವಳು ಚೆಕ್ ಮಾಡ್ದ ಅಂತ ಅಂದ್ಲು. ಇಲ್ಲ ಚೆಕ್ ಮಾಡೋಣ ಅಂತಂದರೆ ಈ ಥರ ಲೈ ಲಾಸ್ಟ್ ಟೈಮು ಲೈಟಾಗಿ ಬಂತು ಅಂತ ಅಂದೆ. ಎಷ್ಟು ದಿನ ಆಯಿತು ಚೆಕ್ ಮಾಡಿ ಅಂತಂದು, ಒನ್ ವೀಕ್ ಆಯಿತು ಅಂತ ಅಂದೆ. ಸರಿ ಒಂದು ವೀಕ್ ಆಗಿದೆ ಅಲ್ವಾ ಹೆಂಗೂ ಇವಾಗ ಮತ್ತೆ ಚೆಕ್ ಮಾಡು, ಕನ್ಫರ್ಮ್ ಆಗ್ಬೋದು ಅಂತ ಅಂದ್ಲು. ಅದರಲ್ಲೂ ನಾನು ಲೈಟಾಗಿ ಬಂದಿದ್ದಿದ್ದು ಅವಳಿಗೆ ಫೋಟೋನೂ ತೋರಿಸ್ದೆ. ಅವಳು ಹೇಳಿದ್ಲು ಇದರಲ್ಲಿಲ್ಲ ಲೈಟಾಗಿ ಬಂದಿದೆ, ಕನ್ಫರ್ಮೇ ಇದು ಅಂತ. ನಾನು ಇಲ್ಲ ಅದು ಅಷ್ಟು ನೀಟಾಗಿ ಬರಲ್ಲ, ಗೊತ್ತಾಗುತ್ತಲ್ವ, ಅಟ್ಲೀಸ್ಟ್ ಒಂದು ಪಿಂಕ್ ಲೈನಲ್ಲಿ ಡಾರ್ಕಾಗಿ ಅಂದರೂ ಸ್ವಲ್ಪ ಲೈಟಾಗಾದರೂ ಬರಬೇಕಿತ್ತು, ಇದು ಸುಮ್ಮನೆ ಅಂದರೆ ಒಂದು ವಾಟರ್ ಮಾರ್ಕ್ ಥರ ಇದೆ ಅಷ್ಟೇ ಅದು ಅಂತಂದಿದ್ದಕ್ಕೆ ಇಲ್ಲ ನೀನು ಚೆಕ್ ಮಾಡು ಅಂದ್ಬಿಟ್ಟು ಅವಳೇ ಬುಕ್ ಮಾಡಿಬಿಟ್ಟು ತರಿಸಿದ್ಲು. ತರಿಸ್ಬಿಟ್ಟು ಆಮೇಲೆ ಅಲ್ಲೇ ಅವ್ರ ಮನೆಯಲ್ಲೇ ಚೆಕ್ ಮಾಡೋಗು ಚೆಕ್ ಮಾಡೋಗು ಫುಲ್ಲು ಫೋರ್ಸ್ ಮಾಡಾಕಿದ್ಲು, ನೀನು ಇಲ್ಲೇ ಚೆಕ್ ಮಾಡಬೇಕು, ನಾನು ನೋಡ್ಬೇಕು ಇವಾಗ ಅಂತ. ಸರಿ ಅಂತಂದ್ಬಿಟ್ಟು ಚೆಕ್ ಮಾಡಿದೆ. ಚೆಕ್ ಮಾಡಿದ್ರೆ ಲೈಟಾಗಿ ಒಂದು ಲೈನ್ ಫಾರ್ಮ್ ಆಯಿತು.
ಈ ಥರ ಒಂದು ಇದು ನಮಗೆ ಕಾಣಿಸ್ತಿದೆಯೋ ಇಲ್ವೋ ಎಲ್ಲನೂ ಗೈಸ್, ನಾನು ಒಂದು ಬಿಟ್ಟಿಲ್ಲ, ಎಲ್ಲ ಹಂಗೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಲೈಟಾಗಿ ಕಾಣಿಸ್ಬೋದು ನಿಮಗೆ. ಆ ಥರ ಲೈಟಾಗಿ ಒಂದು ಬಂತು. ಅವತ್ತು ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು, ಇವಾಗ ಅಷ್ಟೊಂದು ಶೇಡ್ ಆಗಿಬಿಟ್ಟಿದೆ ಎಲ್ಲನೂ ಚೆನ್ನಾಗಿ. ಅವಾಗ ಲೈಟಾಗಿ ಬಂತು. ಆಮೇಲೆ ನಾನು ಇಲ್ಲ, ನಾನು ಅವಾಗೂ ಅಷ್ಟೇ ಇದು ಅದೇ ಥರ ಬಂದಿದೆ ಇಲ್ಲ ಅಂತ ಅಂದರೆ ಮಾಡಿದ ತಕ್ಷಣ ಅದು ಚೆಕ್ ಮಾಡಿದ ತಕ್ಷಣ ಲೈಟಾಗೇ ಇತ್ತು, ಡಾರ್ಕಾಗಿ ಏನು ಆಗಿಲ್ಲ, ಪಿಂಕ್ ಲೈನ್ ಥರ ಆಗಲಿಲ್ಲ. ನಾನು ಇಲ್ಲ, ನಾನು ಮೊನ್ನೆನೇ ಹೇಳಿದ್ನಲ್ವ, ನಾನು ಮೊನ್ನೆನೇ ಹಿಂಗೆ ಬಂದಿದ್ದು, ಇದೂ ಕನ್ಫರ್ಮ್ ಆಗಿಲ್ಲ ಅಂತಂದೆ. ಹೌದಾ ಕೊಡಿ ಇಲ್ಲಿ ನೋಡ್ತೀನಿ ಅಂತ ನೋಡಿದ್ಲು. ಅವಳು ಒಂದು ಐದು ನಿಮಿಷ ಹಿಂಗೆ ಕೈಯಲ್ಲಿ ಇಟ್ಕೊಂಡಿದ್ಲು. ಇಟ್ಕೊಂಡಿದ್ರೆ ಅದು ಸ್ವಲ್ಪ ಪಿಂಕ್ ಶೇಡ್ಗೆ ಚೇಂಜ್ ಆಯಿತು. ಅವಾಗ ನೋಡ್ಬಿಟ್ಟು ಏ ಇಲ್ಲ ಕನ್ಫರ್ಮ್ ಆಗಿದೆ ಕಣೆ ಇದು ಅಂತಂದ್ಲು. ನಾನು ಲೈಟಾಗಿದೆ, ಡಾರ್ಕಾಗಿಲ್ಲ, ನನಗೆ ಯಾಕೋ ಡೌಟೆ ಅಂತಂದ್ಲು. ಮತ್ತೆ ಅವಳೇನು ಮಾಡಿದ್ಲು, ಅವರು ರಿಲೇಷನಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾರೆ, ಅವ್ರಿಗೆ ಫೋನ್ ಮಾಡಿದ್ಲು. ಫೋನ್ ಮಾಡಿಬಿಟ್ಟು ಅವ್ರು ಕೇಳಿದ್ಲು, ನೋಡಿ ಇದು ಇದು ಕನ್ಫರ್ಮ್ ಇದೆಯಾ ಇಲ್ವಾ ಅಂತ ಕೇಳಿದ್ಲು. ಅವಳು ಯಾರ್ದು ಏನು ಅಂತ ಹೇಳಿಲ್ಲ, ಇದು ಕನ್ಫರ್ಮ್ ಇದೆಯಾ ಇಲ್ವಾ ಅಂತ ಕೇಳಿದ್ಲು ಅವ್ರಿಗೆ. ಅವರು ನೋಡಿ ಕಾಣಿಸ್ತಿದೆ ಅಲ್ವಾ ಲೈಟಾಗಿ ಪಿಂಕ್ ಲೈನ್ ಬಂದಿದೆ, ಅದು ಕನ್ಫರ್ಮೇ ಅಂತ ಅಂದರು. ಆಮೇಲೆ ಅವಾಗ ಒಂದು ಸ್ವಲ್ಪ ನನಗೆ ಕನ್ಫರ್ಮಾ ಅಂತ ಖುಷಿ ಆಯಿತು. ಯಾಕೆಂದರೆ ಇಷ್ಟು ವರ್ಷ ನಾನು ಎಷ್ಟೋ ಸತಿ ಟ್ರೈ ಮಾಡಿದ್ದೀನಿ. ಅದು ಹೆಂಗಿರುತ್ತೆ ಅಂದರೆ ಒಂದು ಸತಿ ನಾವು ಅದು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಅದು ನಮ್ಗೆ ಆಗಲಿಲ್ಲ ಅಂದಾಗ ಎಷ್ಟು ನೋವಾಗುತ್ತಲ್ವ. ಅದರಿಂದ ನೋಡಿದೆ, ತುಂಬ ಕಷ್ಟ ಆಯಿತು, ಎಲ್ಲ ಪಟ್ಟಿದ್ದೀನಿ ಅದರಿಂದ. ಸರಿ ಅಂತ ಇದು ನೋಡಿ ಅವ್ರು ಹೇಳಿದ ತಕ್ಷಣ ನನಗೆ ಫುಲ್ಲು ಖುಷಿ ಆಗೋಯಿತು. ಮತ್ತು ಅವಳು ನನ್ನ ಫ್ರೆಂಡು ನೋಡು ಅವರು ಹೇಳ್ತಾ ಇದ್ದಾರೆ ಇದೆಲ್ಲ ಇದು ಕನ್ಫರ್ಮ್ ಅಂತೆ ಅಂತ ಅಂದ್ಬಿಟ್ಟು ಸರಿ ಅಂತ ನಿನ್ನ ಹಸ್ಬೆಂಡ್ಗೆ ಹೇಳು, ಅವ್ರು ಖುಷಿ ಪಡ್ತಾರೆ ಅಂತ. ಯಾಕೆ ಅಂದರೆ ನನ್ನ ಹಸ್ಬೆಂಡಿಗೆ ಹೇಳೋಕ್ಕೆ ನನಗೆ ಬೇಜಾರು, ಯಾಕಂದರೆ ಎಷ್ಟು ಸತಿನೋ ಈ ಥರ ಕನ್ಫರ್ಮ್, ಯಾಕಂದರೆ ಲಾಸ್ಟ್ ಟೈಮ್ ಎಲ್ಲ ಕನ್ಫರ್ಮ್ ಆಗಿರೋವು ಎಲ್ಲ ತೋರಿಸಿದ್ನಲ್ಲ, ಅವರು ಇನ್ನೊಂದಷ್ಟು ಬಿಸಾಕ್ಬಿಟ್ಟಿದ್ದೀನಿ ಗೈಸ್. ಇವ ಇವೆಲ್ಲನೂ ಒಂದು ಟೂ ಇಯರ್ಸಿಂದ ಇಟ್ಕೊಂಡಿರೋದಷ್ಟೇ, ಅದಕ್ಕೆ ಮುಂಚೆ ಇವೆಲ್ಲ ಬಿಸಾಕಿದ್ದೀನಿ. ಅವ್ರಿಗೆ ಆದಾಗೆಲ್ಲನೂ ಕನ್ಫರ್ಮ್ ಆಯಿತು ಕನ್ಫರ್ಮ್ ಆಯಿತು ಅಂತ ಎತ್ಕೊಂಡು ಹೋಗೋದು, ತೋರಿಸೋದು, ಆಮೇಲೆ ಏನೂ ಇಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬರೋದು. ಹಂಗಾಗಿ ನನಗೆ ಅದು ಅವ್ರಿಗೆ ಹೇಳೋಕ್ಕೆ ಇಷ್ಟ ಆಗಲಿಲ್ಲ. ಸುಮ್ಮನೆ ಅವ್ರಿಗೆ ಏನು ಹೇಳಿದ್ರು ಅವ್ರು ರಿಯಾಕ್ಟ್ ಮಾಡಲ್ಲ ಅನ್ನೋದೊಂದು ಮೈಂಡಲ್ಲಿತ್ತು. ಸರಿ ಆಯಿತು ಅಂತೇಳ್ಬಿಟ್ಟು ಅಲ್ಲಿಗೆ ಅವಳ ಹತ್ರ ಮಾತಾಡಿದೆ. ಮಾತಾಡಿಬಿಟ್ಟು ಮತ್ತು ನನಗೆ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಯಾಕೆ ಅಂದರೆ ಅದು ನನಗೆ ಲಾಸ್ಟ್ ಟೈಮ್ ಒಂದು ಅಬೋಷನ್ ಆಗಿತ್ತು. ಆವಾಗ ಅದು ಫೈವ್ ಮಂತ್ಸಲ್ಲಿ ಅಬೋಷನ್ ಆಗಿದ್ದಿದ್ದು. ಅದು ಏನು ಅಂದ್ಬಿಟ್ಟು ನೆಕ್ಸ್ಟ್ ಯಾವಾಗಾದರೂ ವ್ಲಾಗಲ್ಲಿ ಹೇಳ್ತೀನಿ, ಅದು ಏನಾಯಿತು ಪ್ರಾಬ್ಲಮ್ಮು ಯಾಕೆ ಅಂತೇಳ್ಬಿಟ್ಟು. ಅದಕ್ಕೆ ಆವಾಗಲೇನು ಅವಾಗ ಏನು ಹೇಳಿದ್ರು ಅವರು, ನೆಕ್ಸ್ಟ್ ಟೈಮ್ ಏನಾದರೂ ನೀವು ಪ್ರೆಗ್ನೆಂಟ್ ಆದರೆ ಫಸ್ಟೇ ನೀವು ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ, ಇಲ್ಲಾಂದರೆ ಕಷ್ಟ ಆಗ್ಬೋದು, ನೆಕ್ಸ್ಟು ಇದೇ ಥರ ಪ್ರಾಬ್ಲಮ್ ಆಗ್ಬೋದು ನಿಮಗೆ ಅಂತ ಹೇಳಿದರು. ಅದಕ್ಕೆ ನಾನು ಫಸ್ಟು ಯಾರಿಗೂ ಹೇಳೋದು ಬೇಡ, ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ರು. ನಮ್ಮ ಅಪ್ಪ ಆಗಲಿ ನಮ್ಮಮ್ಮ ಆಗಲಿ ಎಲ್ಲರಿಗೂ ಇಷ್ಟ ಇತ್ತು. ಎಲ್ಲರಿಗೂ ನಾನು ನನ್ನ ಮಗಳು ಒಬ್ಬಳೇ ಇರೋದ್ರಿಂದ ಅವರೆಲ್ಲರೂ ಒಬ್ಬಳೇ ಇದ್ದಾಳೆ, ಅವಳಿಗೂ ಒಂದು ಸಿಬ್ಲಿಂಗ್ಸ್ ಅಂತ ಇರಬೇಕು. ಇವಾಗ ನೀವು ನಾವು ಮೂರು ಜನ ಇದ್ದೀವಲ್ವ, ನೀವು ಹೆಂಗೆ ಇವಾಗ ಮೂರು ಜನ ಒಟ್ಟಿಗೆ ಇರ್ತೀರಾ, ನೀವು ಹೆಂಗೆ ಒಟ್ಟಿಗೆ ಶೇರ್ ಮಾಡ್ಕೊಳ್ಳೋದೇ ಆಗಲಿ ಏನೇ ಆಗಲಿ ಹೆಂಗಿರ್ತೀರಾ, ಅವಳಿಗೂ ಹಂಗೆ ಅಲ್ವಾ. ಮುಂದೆ ಇವಾಗ ನೀವು ಎಷ್ಟು ದಿನ ಅಂತ ಇರ್ತೀರಾ ಅಪ್ಪ ಅಮ್ಮ, ಇವಾಗ ನಿಮ್ಮ ಹತ್ರ ಹೇಳ್ಕೊಳಕ್ಕಾಗದೇ ಇರೋಂಥ ವಿಷಯಗಳ್ನ ಅವಳಿಗೆ ಒಂದು ತಮ್ಮನೋ ತಂಗಿನೋ ಯಾರಾದರೂ ಇದ್ದರೆ ಅವ್ರ ಜೊತೆ ಅವಳು ಶೇರ್ ಮಾಡ್ಕೊತಾಳಲ್ವ, ಆ ಥರ ಅವ್ರ ಬಾಂಡಿಂಗ್ ಚೆನ್ನಾಗಿರುತ್ತೆ. ಆದ್ದರಿಂದ ಇನ್ನೊಂದು ಮಗು ಆಗಲಿ ಆಗಲಿ ಅಂತ ನಮ್ಮ ಮನೇಲಿ ಫೋರ್ಸ್ ಮಾಡ್ತಾಯಿದ್ರು. ಆದರೂ ನಾನು ಆಗಿರಲಿಲ್ಲ. ಇವಾಗ ಏನಾದರೂ ಹಿಂಗೆ ಆಗಿದೆ ಅಂತ ಗೊತ್ತಾದರೆ ಅವ್ರಿಗೆಲ್ಲ ಖುಷಿ ಆಗುತ್ತೆ ಅಂತಲೇ. ಮತ್ತು ಇವಾಗ ನಾನು ಸಡನ್ನಾಗಿ ಹೇಳ್ಬಿಟ್ಟು ಮತ್ತೆ ಏನಾದರೂ ಮಗು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು, ಮತ್ತು ಅದೊಂದು ನೋವಿರುತ್ತಲ್ವ, ಅದಕ್ಕೆ ನಾನು ಯಾರಿಗೂ ಹೇಳಿಲ್ಲ. ಅದನ್ನು ಅಲ್ಲಿಗೆ ಇದು ಮಾಡಿಬಿಟ್ಟು ನನ್ನ ತಂಗಿಗೆ ಮಾತ್ರ ಹೇಳ್ದೆ. ನನ್ನ ತಂಗಿಗೆ ಹೇಳ್ಬಿಟ್ಟು ಅವಳೇನು ಮಾಡಿದ್ಲು, ಸರಿ ಇವಾಗ ಹೆಂಗೂ ಕನ್ಫರ್ಮ್ ಆಗಿದೆ ಅಲ್ವಾ, ಹಾಸ್ಪಿಟಲ್ಗೆ ಹೋಗೋಣ ಬಾ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡ್ಸೋಣ, ಏನು ಹೇಳ್ತಾರೆ ಡಾಕ್ಟರ್ ಅಂತ ನೋಡೋಣ, ನೋಡಿಬಿಟ್ಟು ಆಮೇಲೆ ಎಲ್ಲ ಚೆನ್ನಾಗಿದೆ ನಾರ್ಮಲಾಗಿದೆ ಅಂತಂದರೆ ಆಮೇಲೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಅಂತ ಅಂದ್ಲು. ಸರಿ ಅಂತೇಳ್ಬಿಟ್ಟು ನಾನು ಅದೊಂದು ವೀಕು ಆಯ್ತಲ್ವ, ಒನ್ ಟೂ ಮಂತ್ಸ್ ಆದಮೇಲೆ ಒಂದು ವೀಕ್ ವೆಯ್ಟ್ ಮಾಡಿದೆ. ನನಗೊಂದು ಸ್ವಲ್ಪ ಮೇಕಪ್ಸ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸರಿ ಅಂತಂದ್ಬಿಟ್ಟು ಫ್ರೀ ಮಾಡಿಕೊಂಡು ಒಂದಿನ ಹೋದೆ ನಾನು. ನನಗೆ ಎಲ್ಲಿ ತೋರಿಸ್ಬೇಕಂತ ಇಲ್ಲಿ ಗೊತ್ತಾಗಲಿಲ್ಲ. ನನ್ನ ತಂಗಿ ಫಸ್ಟು ಮಗುಗೆಲ್ಲ ಅಲ್ಲಿ ತೋರಿಸಿದ್ಲು, ಚೆನ್ನಾಗಿ ನೋಡಿದ್ರಲ್ಲಿ ಪ್ರೈವೇಟಲ್ಲೇ. ಸರಿ ಅಂತೇಳ್ಬಿಟ್ಟು ನಾನು ಅಲ್ಲಿಗೆ ಕರ್ಕೊಂಡು ಹೋದ್ಲು. ಅಲ್ಲಿಗೆ ಹೋದ್ಮೇಲೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅವ್ರೇನು ಮಾಡಿದ್ರು, ಅಲ್ಲಿ ಚೆಕ್ ಮಾಡಿದ್ರು. ಫಸ್ಟು ನಾವು ಹೇಳಿದ್ವಿ ಈ ಥರ ಚೆಕ್ ಮಾಡಿದ್ವಿ ಅಂತ ಅಂದ್ರೂ ಅವರೂ ಸರಿ ಇನ್ನೊಂದು ಸತಿ ಅವರು ಅಲ್ಲಿ ಚೆಕ್ ಮಾಡ್ತಾರೆ, ಇನ್ನೊಂದು ಸತಿ ಕಿಟ್ ತೊಗೊಂಡು ಚೆಕ್ ಮಾಡ್ತಾರೆ ಸರಿ ಅಂತೇಳ್ಬಿಟ್ಟು ಅವರು ಒಂದು ಸತಿ ಚೆಕ್ ಮಾಡಿದ್ರು. ಆಮೇಲೆ ಅಲ್ಲಿ ಚೆಕ್ ಮಾಡಿಬಿಟ್ಟು ಅವರು ಸರಿ ಕನ್ಫರ್ಮ್ ಆಗಿದೆ, ಒಂದು ಸ್ಕ್ಯಾನಿಂಗ್ ಬರ್ಕೊಡ್ತೀನಿ, ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಫುಲ್ಲು ನಂಗೆ ಅಲ್ಲಿ ಡಾಕ್ಟ್ರನ್ನು ಕನ್ಫರ್ಮ್ ಆಯಿತು ಅಂತೆಲ್ಲ ಹೇಳಿದ್ಮೇಲೆ ಫುಲ್ಲು ಖುಷಿಯಿಂದನೇ ಹೋದೆ. ಹೋಗ್ಬಿಟ್ಟು ಎಷ್ಟೊತ್ತಲ್ಲಿ ನಾನು ಇಲ್ಲಿಂದ ಹೋಗೋಕ್ಕೇ ಎರಡು ಗಂಟೆ ಆಗಿತ್ತು. ನಾನೇ ಅವತ್ತು ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡೇ ಹೋಗಿದ್ದೀನಿ ನಾನು ಇಲ್ಲಿಂದ. ಕೆಲಸ ಮುಗಿಸ್ಕೊಂಡು ಅಲ್ಲಿಗೆ ಹೋದೆ. ಆಮೇಲೆ ನನ್ನ ತಂಗಿನ ಕರ್ಕೊಂಡು ಇಬ್ಬರು ಹಾಸ್ಪಿಟಲ್ಗೆ ಹೋಗಿದ್ದು. ಅಲ್ಲಿ ಅದುವರೆಗೂ ನಮ್ಮ ಅಮ್ಮಗೆ ಆಗಲಿ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಮಾತ್ರ ಶೇರ್ ಮಾಡ್ಕೊಂಡಿದ್ದೆ. ಅವರು ಅದೇ ಅಂದರು, ಫಸ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊ, ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋವರೆಗೂ ಎಂಥ ಕನ್ಫರ್ಮು ಇಲ್ಲ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಾ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಸ್ಕ್ಯಾನಿಂಗ್ ಮಾಡಿಸೋಣ ಅಂತೇಳ್ಬಿಟ್ಟು ಹೋದ್ವಿ. ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರಲ್ಲ ಡಾಕ್ಟ್ರು, ಅಲ್ಲಿ ಹೋಗ್ಬಿಟ್ಟು ಸ್ಕ್ಯಾನಿಂಗಿಗೆ ಹೋದ್ವಿ. ಹೋದರೆ ನಾವು ಹೋಗಿದ್ದಲ್ಲಿ ಎರಡು ಗಂಟೆಗೆ ಅಲ್ಲಿ ಡಾಕ್ಟ್ರ್ ಹತ್ರ ಹೋದ್ನಲ್ವ, ಅವ್ರು ಹಂಗೆ ಬರ್ಕೊಟ್ಬಿಟ್ಟು ಕಳಿಸಿದ್ರು. ಅಲ್ಲಿಗೆ ಹೋದರೆ ನಾನು ಸ್ಕ್ಯಾನಿಂಗ್ ಮಾಡಿಸೋಷ್ಟ್ರಲ್ಲಿ ಏಳು ಗಂಟೆ ಆಯಿತು, ಸಂಜೆ ಏಳು ಗಂಟೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿದ್ದೀವಿ. ನನ್ನ ಮಗ ನನ್ನ ತಂಗಿ ಬೇರೆ ಪಾಪುನ ಬಿಟ್ಟು ಬಂದಿದ್ದಾಳೆ ಅವ್ರ ಅತ್ತೆ ಹತ್ರ. ಆ ಪಾಪು ಅಲ್ಲಿದ್ದಾನೆ, ಅವನು ಬೇರೆ ಅಳ್ತಾ ಇದ್ದಾನೆ. ಎಷ್ಟು ವೆಯ್ಟ್ ಮಾಡ್ತಾಯಿದ್ದೀವಿ ಅಂದರೆ ಜನ ಹಂಗಿದ್ದಾರೆ ಗೈಸ್, ಅಲ್ಲಿ ತುಂಬ ಜನ ಇದ್ದಾರೆ. ಅಲ್ಲಿ ಹೆಂಗೆ ಅಂದರೆ ಸ್ಕ್ಯಾನಿಂಗಲ್ಲಿ ಫುಲ್ಲು ಡೀಟೇಲಾಗಿ ಗೊತ್ತಾಗೋವರೆಗೂ ಡಾಕ್ಟ್ರು ಕಳಿಸಲ್ಲ. ಅಷ್ಟು ನೀಟಾಗಿ ಡೀಟೇಲಾಗಿ ಫುಲ್ಲು ಸ್ಕ್ಯಾನ್ ಮಾಡಿನೇ ಅವರು ಹೊರ್ಗಡೆ ಕಳ್ಸೋದು. ಒಂದು ಪೇಷೆಂಟ್ನ ಅರ್ಜೆಂಟ್ ಇದೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ಮಾಡಲ್ಲ. ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕಿತ್ತಂತೆ ಫಸ್ಟೇ, ನಮಗೆ ಗೊತ್ತಿರಲಿಲ್ಲ. ನಾವು ಸಡನ್ನಾಗಿ ಹೋದ್ವಿ. ಅವ್ರು ಹೇಳಿದ್ರು ಫಸ್ಟೇ ನಮಗೆ ಟೂ ತ್ರೀ ಅವರ್ಸ್ ಆಗುತ್ತೆ ಪರವಾಗಿಲ್ವಾ ಅಂತ. ಅವ್ರು ನಮಗೆ ಸ್ಕ್ಯಾನಿಂಗಿಗೆ ಒಂದು ರೆಸಿಪ್ಟ್ ಬರ್ಕೊಡ್ತಾರಲ್ಲ, ಆ ಟೈಮಲ್ಲೇ ಹೇಳ್ತಾರೆ ಲೇಟ್ ಆಗುತ್ತಾ ಇಲ್ವಾ ಅಂತ. ನಾವು ಟೂ ತ್ರೀ ಅವರ್ಸ್ ಅಂದರೆ ಒಂದು ನಾವು ಹೋಗಿದ್ದು ಎರಡು ಗಂಟೆ, ಒಂದು ನಾಲ್ಕು ಒಂದು ಐದು ಗಂಟೆ ಆರು ಗಂಟೆ ಆಗ್ಬೋದೇನೋ ಅಂತ ಅಂದ್ಕೊಂಡು ಸರಿ ಒಂದು ಐದು ಗಂಟೆ ಆದರೂ ಆಗಲಿ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರೋಣ ಅಂತಲೇ ಪ್ಲಾನ್ ಇದ್ಕೊಂಡು ಹೋದೆ. ಹೋದರೆ ಅಲ್ಲೇ ಏಳು ಏಳುವರೆ ಆಗೋಗ್ಬಿಡ್ತು ಗೈಸ್ ನನಗೆ ಅದು ರಿಪೋರ್ಟ್ ಬರೋಷ್ಟರಲ್ಲಿ, ಸ್ಕ್ಯಾನಿಂಗ್ ಮಾಡೋಷ್ಟರಲ್ಲಿ. ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡ್ಕೋತೀನಿ. ನಾನು ಇಲ್ಲಿಂದ ಎಷ್ಟು ಖುಷಿಯಾಗಿ ಹೋಗಿದ್ದೆ ಅಂದರೆ ಆ ಸ್ಕ್ಯಾನಿಂಗ್ ನೋಡಿದ ತಕ್ಷಣ ನನಗೆ ಅಳುವೇ ಬಂದ್ಬಿಡ್ತು. ಸ್ಕ್ಯಾನಿಂಗಲ್ಲಿ ನೋಡಿದ್ರೆ ಮಗುನೇ ಇಲ್ಲ. ನಾನು ಅಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಆದರೆ ಮಗು ಇಲ್ಲ ಹೊಟ್ಟೆಯಲ್ಲಿ, ಮಗು ಇಲ್ಲ. ಏನಾಯಿತು ಅದು ಒಂದು ಟೆನ್ಷನ್ ಸ್ಟಾರ್ಟ್ ಆಯಿತು. ಓಕೆ, ಈ ವಿಡಿಯೋ ತುಂಬ ಲೆಂತ್ ಆಗಿದೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾಳೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಯಾಕೆ ಆ ಥರ ಬಂತು, ಅದ್ರಿಂದ ಏನು ಪ್ರಾಬ್ಲಮ್ ಆಯಿತು, ನೆಕ್ಸ್ಟು ಎಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ ಗೈಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.